ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗುರವೇ ಸರ್ವಲೋಕಾನಾಂ ವಿಶಸೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿನಾಯಕಂ ಗುರುಂ ಭಾನುಂ ಬ್ರಹ್ಮ ವಿಷ್ಣು ಮಹೇಶ್ವರಾನ್ ಸರಸ್ವತೀಂ ಪ್ರಣಮ್ಯಾದೌ ಸರ್ವಕಾರ್ಯಾರ್ಥಸಿದ್ಧಯೇ. ಪರಮಾತ್ಮನ ಪಾದಾರವಿಂದಗಳಲ್ಲಿ ನಮಸ್ಕಾರಗಳನ್ನು ಸಮರ್ಪಿಸಿ, ಪ್ರಾತಸ್ಮರಣೀಯರು ವಂದನೀಯರಾಗಿರುವಂಥ ಪರಮಪೂಜ್ಯ ಶ್ರೀ ಭೂಮಾನಂದ ಭಾರತಿ ಸ್ವಾಮೀಜಿಯವರ ಪಾದ ಪದ್ಮಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದ ಪದ್ಮಗಳಿಗೆ ನಮಸ್ಕಾರವನ್ನು ಮಾಡ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸದ್ಭಕ್ತರೇ, ತಾಯಂದಿರೇ, ಮಕ್ಕಳೇ, ಎಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳು. ಈ ಆರಾಧನಾ ಕಾರ್ಯಕ್ರಮದ ಅಂಗವಾಗಿ ಮಹಾನುಭಾವರಿಗಾಗಲೇ ತುಂಬ ಒಳ್ಳೆ ಒಳ್ಳೆ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಜೀವನದಲ್ಲಿ ಮನುಷ್ಯನಿಗೆ ಏನೆಲ್ಲ ಬೇಕಾಗಿದೆ, ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಜ್ಞಾನದ ಅವಶ್ಯಕತೆ ಇದೆ. ಈಗಾಗಲೇ ಸುಧೀರ ಸ್ವಾಮಿಗಳು ಹೇಳ್ತಾ ಇದ್ರು, ಯಾವುದೊಂದನ್ನು ಪಡ್ಕೊಂಡ್ರೆ ಎಲ್ಲವನ್ನ ಪಡ್ಕೊಂಡಂಗಾಗುತ್ತೋ ಅದನ್ನೇ ಜ್ಞಾನ ಅಂತ ಹೇಳ್ತಾರೆ. ಹಾಗಾಗಿ ಜ್ಞಾನ ಪ್ರಾಪ್ತಿಯೇ ಮಾನವ ಜನ್ಮದ ಮುಖ್ಯ ಲಕ್ಷ್ಯ ಅಂತೇಳಿ ಮಹಾನುಭಾವರು, ಸದ್ಗ್ರಂಥಗಳು ಎಲ್ಲ ಕೂಡ ಸಾರ್ತಾ ಇರ್ತಕ್ಕಂಥ ನಾವೆಲ್ಲ ನೋಡ್ತಾ ಇದ್ದೀವಿ. ಹಾಗಾಗಿ ಈ ಮಾನವ ಜನ್ಮ ಅಂತಕ್ಕಂಥದ್ದು ಜ್ಞಾನ ಪ್ರಾಪ್ತಿಗಾಗಿಯೇ ಬಂದಿದೆ. ಹಾಗಾಗಿ ಆ ದಿಶೆಯಲ್ಲಿ ಮುಂದೆ ಹೆಜ್ಜೆ ಹಾಕ್ತವಂಥ ಪ್ರಯತ್ನ ಅವಶ್ಯಕವಾಗಿ ಮಾಡಬೇಕು. ಹಾಗಾಗಿ ಗುರುಗಳು ಏನು ಹೇಳ್ತಾರಪ್ಪ ಅಂದರೆ ಅದನ್ನೇ ಹೇಳ್ತಾರೆ. ಹಾಗೆ ಬೆಳಗ್ಗೆ ಹೀಗೆ ಆಗ ವಾಕಿಂಗ್ ಹೋಗ್ತಾ ಇದ್ದೆ, ಯಾರೊಬ್ಬ ವ್ಯಕ್ತಿ ಬಂದರು. ಬಂದು, ಏನು ಸ್ವಾಮಿ, ಯಾವ ಊರು ನಿಮ್ಮದು, ಏನು ಸಮಾಚಾರ, ಏನು ಕತೆ, ಹಾಗೆ ಮಾತಾಡ್ತಾ ನಿಂತ್ಕೊಂಡ್ರು ರಸ್ತೆಯಲ್ಲಿ. ನಾನು ಹಿಂಗೆ ನಮ್ಮದು ಈ ಕಡೆ ಬಾಗೇಪಲ್ಲಿ ಅಂತಂದೆ. ಮತ್ತು ನೀವೇನು ಕೆಲಸ, ನಾವು ರೈತರು, ಅದು ಇದು ಅಂತ ಮಾತಾಡ್ತಾಯಿದ್ರು. ಮಾತಾಡ್ತಾ ಮಾತಾಡ್ತಾ, ಸ್ವಾಮಿ ನಿಮ್ಮ ಕೆಲಸ ಏನು ಅಂತಂದರು. ಏನು ಕೆಲಸ ಇಲ್ಲಪ್ಪ ಅಂತಂದೆ. ನಾವು ತುಂಬ ಕಷ್ಟಪಡಬೇಕು, ಇಷ್ಟೆಲ್ಲ ಮಾಡಬೇಕು ಏನೆಲ್ಲ ಅವರು ಜೀವನ ವಿಧಾನ ಹೇಳ್ಕೊಂಡ್ರು. ಹೌದಪ್ಪ, ಜೀವನ ಅಂತಂದರೆ ದೇಶಕ್ಕಾಗಲಿ ಜಗತ್ತಿಗೆ ಎಲ್ಲರೂ ಬೇಕಾಗ್ತದೆ ಅಂತಂದಾಗ, ಇಲ್ಲ ಇಲ್ಲ, ಎಲ್ಲರೂ ನಿಮ್ಮ ಥರ ಆಗಿಬಿಟ್ರೆ ಮತ್ತು ಜೀವನ ಹೆಂಗೆ, ಪ್ರಪಂಚ ಹೆಂಗೆ ಅಂತಂದರು. ಅಂದರೆ ನಮ್ಮ ಥರ ಅಂದರೆ ಹೆಂಗೆ ಅಂತ ತಿಳ್ಕೊಂಡಿದ್ದೀರಿ ನೀವು, ಅಂದರೆ ಬಟ್ಟೆ ಹಾಕ್ಕೊಂಡ ಹೇಗೆ ಸಮಾಚಾರ ಅಂತಂದರೆ, ಇಲ್ಲ ಇಲ್ಲ, ಎಲ್ಲರೂ ಸಾಧುಗಳಾಗಿಬಿಟ್ರೆ ಮತ್ತೆ ಜೀವನ ನಡೆಯೋದು ತುಂಬ ಕಷ್ಟ ಸ್ವಾಮಿ ಅಂತಂದರು. ಆ ಸಾಧುತ್ವ ಅಂದರೆ ಏನಪ್ಪ ಅಂತಂದರೆ, ಸಾಧುತ್ವ ಅಂದರೆ ಬಟ್ಟೆ ಹಾಕೊಳ್ಳೋಂತಕ್ಕಂಥದ್ದಲ್ಲ.
ಸಾಧುತ್ವ ಅಂದರೆ ಏನೂ ಮಾಡದೇ ಇರೋದು ಅಲ್ಲ. ಈಗ ಸುಮ್ಮನೆ ಇರೋದು ಅಂತಂದರೆ ಏನೋ ಅರ್ಥ ಇಲ್ಲ. ಈಗ ನೋಡಿ, ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ, ಅವರು ಸುಮ್ಮನೆ ಇರ್ತಾರೆ. ಈಗ ಕೋರ್ಟಲ್ಲಿ ಜಡ್ಜ್ ಇದ್ದಾರೆ, ಅವರು ಸುಮ್ಮನೆ ಕೂತಿರ್ತಾರೆ. ಸುಮ್ಮನೆ ಕೂತಿದ್ದಾರೆ ಏನೋ ಕೇಳಿ, ಸಾಫ್ಟ್ವೇರ್ ಇಂಜಿನಿಯರ್ ಕೇಳಿ ಎಷ್ಟು ಒತ್ತಡ ಇರ್ತದೆ, ಎಷ್ಟು ಟೆನ್ಷನ್ ಇರ್ತದೆ ಅವರಿಗೆ. ಅದೇ ರೀತಿ ಇಲ್ಲಿ ಕೇವಲ ದೈಹಿಕವಾಗಿ ಮಾಡ್ತಕ್ಕಂಥ ಶ್ರಮವನ್ನೇ ಏನೋ ಮಾಡೋದು ಅಂತ ಅರ್ಥ ಅಲ್ಲ, ಮಾನಸಿಕವಾದ ಶ್ರಮ ಇರ್ತದೆ, ಬುದ್ಧಿಯಿಂದ ಮಾಡ್ತಕ್ಕಂಥ ಶ್ರಮ ಕೂಡ ಇರ್ತದೆ. ಹಾಗಾಗಿ ಇಲ್ಲಿ ಸಾಧುತ್ವ ಅಂತಂದರೆ ಮಾನವ ಜನ್ಮದ ಲಕ್ಷ್ಯ ಏನು, ಅದರ ಬಗ್ಗೆ ತಿಳಿಯುವಂಥದ್ದು, ಅದಕ್ಕೆ ಸಂಬಂಧಪಟ್ಟ ವಿಷಯವನ್ನು ಧರ್ಮ ಪ್ರಚಾರ ಅಂತ ಹೇಳ್ತಾರೆ. ಅದು ಕೂಡ ಕೆಲಸವೇ. ಆಮೇಲೆ ಎಲ್ಲ ಸಾಧುಗಳಾದರೆ ಏನಾಗುತ್ತೆ ಅಂದರೆ ಜಗತ್ತೇ ಸ್ವರ್ಗ ಆಗುತ್ತೆ. ಜಗತ್ತೇ ಸ್ವರ್ಗ ಆಗ್ತದೆ. ಎಲ್ಲರೂ ಸಾಧುಗಳಾದರೆ ಜಗತ್ತು ಸ್ವರ್ಗ ಆಗ್ತದೆ. ಎಲ್ಲೂ ಕಿತ್ತಾಟ ಇರಲ್ಲ, ಎಲ್ಲೂ ಹೊಡೆದಾಟ ಇರಲ್ಲ, ಪ್ರಪಂಚ ಯುದ್ಧಗಳಿರಲ್ಲ, ಎಲ್ಲೋ ಕೇಸು ವ್ಯವಹಾರ ಇರೋದೇ ಇಲ್ಲ, ಪೊಲೀಸರ ಕೆಲಸ ಇಲ್ಲ, ಕೋರ್ಟ್ ಎಲ್ಲ ಖಾಲಿ, ಅಣುಬಾಂಬ್ ತಯಾರು ಮಾಡಬೇಕಾದ ಅವಶ್ಯಕತೆ ಇರಲ್ಲ. ಯಾಕೆ ಅಂತಂದರೆ ಎಲ್ಲರೂ ಸಾಧುಗಳಾಗ್ಬಿಟ್ರಲ್ವಾ, ಇರೋದನ್ನ ಎಲ್ಲರೂ ಹಂಚ್ಕೊಂಡು ತಿಂತಾರೆ, ಕಿತ್ಕೊಂಡು ತಿನ್ನುವಂಥ ಸಮಾಜ ಮಾಯ ಆಗ್ತದೆ. ಹಾಗಾಗಿ ಅದನ್ನು ಮಾಡಲಿಕ್ಕೆ ತಾನೇ ಇಷ್ಟೆಲ್ಲ ವ್ಯವಸ್ಥೆ ಇರೋದು. ಅಂದ್ರೇನು, ಎಲ್ಲರನ್ನ ಧರ್ಮದಲ್ಲಿ ನಡೆಸುವಂಥ ದಿಶೆಯಲ್ಲಿನೇ ಈ ಪೊಲೀಸ್ ವ್ಯವಸ್ಥೆ ಆಗಲಿ, ರಕ್ಷಣಾ ವ್ಯವಸ್ಥೆ ಎಲ್ಲ ಕೆಲಸ ಮಾಡ್ತಕ್ಕಂಥದ್ದು. ಹಾಗೆ ಸಾಧು ಕೂಡ ನಮ್ಮ ಧರ್ಮ ಏನು ಅಂತ ತಿಳಿಪಡಿಸ್ತಾನೆ. ಅಷ್ಟೇ ಅಲ್ಲ, ಅದೇ ರೀತಿ ಜೀವನದ ಲಕ್ಷ್ಯವನ್ನು ಕೂಡ ತಿಳಿಪಡಿಸ್ತಾನೆ. ಹಾಗಾಗಿ ಎಲ್ಲರೂ ಸಾಧುಗಳಾದರೆ ಸ್ವರ್ಗ ಎಲ್ಲೋ ಅಲ್ಲ, ಇಲ್ಲೇ ಸ್ವರ್ಗ ಬಂದುಬಿಡ್ತದೆ. ಅದನ್ನು ಉಪದೇಶ ಮಾಡೋ ನಿಟ್ಟಿನಲ್ಲೇ ಮಹಾನುಭಾವರು ಗುರುಗಳು ಕೆಲಸ ಮಾಡ್ತಾರೆ. ಹಾಗಾಗಿ ವ್ಯವಸಾಯ ಎಷ್ಟು ಮುಖ್ಯವೋ, ವ್ಯಾಪಾರ ಎಷ್ಟು ಮುಖ್ಯವೋ, ಜೀವನ ಅಂತಂದರೆ ಅದಕ್ಕೆ ಸಂಬಂಧಪಟ್ಟ ಜ್ಞಾನ ಕೂಡ ಅಷ್ಟೇ ಮುಖ್ಯವಾಗಿದೆ. ಹಾಗಾಗಿ ಅದರ ಅವಶ್ಯಕತೆ ಕೂಡ ತುಂಬ ಹೆಚ್ಚಾಗಿದೆ. ಆಧುನಿಕ ಜಗತ್ತಿನಲ್ಲಿ ಇವತ್ತೆಲ್ಲ ಏನೆಲ್ಲ ಎಲ್ಲ ವಿಜ್ಞಾನ ರಂಗದಲ್ಲಿ, ಬೇರೆ ಬೇರೆ ರಂಗದೆಲ್ಲ ತುಂಬ ಮನುಷ್ಯ ಮುಂದೆ ಮುಂದೆ ಹೋಗ್ತಾ ಇದ್ದಾನೆ. ಮಂಗಳ ಗ್ರಹದಲ್ಲಿ ಇನ್ನೇನು ಹೆಜ್ಜೆ ಇಡಲಿದ್ದಾನೆ, ಚಂದ್ರನಲ್ಲಿ ಹೋಗಿ ನೀರೆಲ್ಲ ಹುಡ್ಕೊಂಬಂದಿದ್ದಾನೆ. ಸರಿ, ಇಷ್ಟೆಲ್ಲ ಆಗಿದೆ, ಸರಿ ಇದೆ. ಆದರೆ ನಾವಿರ್ತಕ್ಕಂಥ ಜಗತ್ತಿನಲ್ಲಿ ಶಾಂತಿ ನೆಮ್ಮದಿಯಿಂದ ಬದುಕಲಿಕ್ಕೆ ಆಗ್ತಾ ಇದೆಯಾ ಅಂತ ಪ್ರಶ್ನೆ ಮಾಡಿದಾಗ ಅದು ಬಿಟ್ಟು ಇನ್ನೆಲ್ಲ ಆಗಿದೆ. ಹಾಗಾಗಿ ಮೊದಲು ಮೊದಲು ಇಲ್ಲಿ ಶಾಂತಿ ಆನಂದವನ್ನು ಪಡಿಬೇಕು, ಆಮೇಲೆ ಚಂದ್ರನಲ್ಲಿ ಆನಂದ, ಆಮೇಲೆ ಮಂಗಳ ಗ್ರಹದಲ್ಲಿ ಏನೆಲ್ಲ ಮಾಡ್ಬೋದು. ಇಲ್ಲೇ ಶಾಂತಿ ನೆಮ್ಮದಿ ಇಲ್ಲ ಅಂತಂದರೆ ಮಂಗಳ ಗ್ರಹಕ್ಕೆ ಹೋಗಿ ಏನು ಮಾಡ್ತೀವಿ ಅಂತಂದರೆ ಅಲ್ಲೂ ಬಡದಾಟನೇ, ಮತ್ತು ಅಲ್ಲೂ ಸೈಟ್ಗಳಿಗಾಗಿ ನ್ಯಾಯ ಪಂಚಾಯತ್ ಕೋರ್ಟ್ ಎಲ್ಲ ಶುರು ಮಾಡ್ತಾರೆ. ಅಲ್ಲೋದ್ರೂ ಅಷ್ಟೇ, ಮನುಷ್ಯ ಎಲ್ಲೋದ್ರೂ ಅದೇ ಮಾಡ್ತಾನೆ. ಹಾಗಾಗಿ ಮೊದಲು ಮಾನವ ಜನ್ಮದ ಉದ್ದೇಶವನ್ನು ತಿಳ್ಕೊಂಡಾಗ ಇಲ್ಲಿದ್ದರೂ ಸಂತೋಷವಾಗಿರ್ತಾನೆ ಅಥವಾ ಮಂಗಳ ಗ್ರಹ ಇದ್ದರೂ ಸಂತೋಷವಾಗಿರ್ತಾನೆ. ಆ ಜೀವನದ ಲಕ್ಷ್ಯವೇ ಗೊತ್ತಿಲ್ಲ ಅಂತಂದರೆ ಎಲ್ಲಿದ್ದರೂ ಅದೇ ಜೀವನ. ಈಗ ನಾವೆಲ್ಲಿದ್ದೀವಿ? ನಾನು ಬೆಂಗಳೂರಿಗೆ ಹೋಗಿದ್ದೆ, ಹೋದೆ ಅಂತ ತಿಳ್ಕೊಳ್ಳಿ, ಈ ಮನಸ್ಸೇ ಅಲ್ಲೂ ಇರ್ತದೆ, ಇದೇ ಸ್ವಭಾವ ಅಲ್ಲೂ ಇರ್ತದೆ. ಅಲ್ಲಿ ಹೋಗ್ಬಿಟ್ರೆ ಬದಲಾವಣೆ ಆಗಿಬಿಡ್ತದೇನು? ಹಾಗಾಗಿ ಜೀವನ ಸಾರ್ಥಕತೆಯ ಉದ್ದೇಶವೇ ಈ <clears throat> ಮಹಾನುಭಾವರು ಬೋಧನೆ ಮಾಡ್ತಾರೆ. ಜೀವನ ಅಂತಂದರೆ ಏನು, ಹೇಗೆ ನಡ್ಕೋಬೇಕು, ಹೇಗೆ ಜೀವನ ಮಾಡಬೇಕು, ಲೌಕಿಕ ವ್ಯವಹಾರದಲ್ಲಿ ಕೂಡ ಮನುಷ್ಯ ಹೇಗೆ ಸುಖವಾಗಿರಬೇಕು, ಅದೇ ರೀತಿ ಪಾರಮಾರ್ಥಿಕವಾಗಿ ಕೂಡ ನಮ್ಮ ಮನುಷ್ಯ ಹೇಗೆ ಸುಖ ಶಾಂತಿಯನ್ನು ಪಡೀತಾನೆ ಅನ್ನೋದನ್ನು ಮಹಾನುಭಾವರು ಉಪದೇಶ ಮಾಡ್ತಾರೆ. ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀ ಭೂಮಾನಂದ ಭಾರತಿ ಸ್ವಾಮೀಜಿಯವರು ಈ ಜಾಗದಲ್ಲಿ ಅವರ ಹೆಸರಿನಲ್ಲಿ ಈ ಒಂದು ಆಶ್ರಮ ನಿರ್ಮಾಣ ಮಾಡಿ ಇಷ್ಟೆಲ್ಲ ಜ್ಞಾನ ಪ್ರಚಾರ ಪ್ರಸಾರಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಈ ಒಂದು ಏನು ಆಶ್ರಮ ಇದೆ. ಸಾಮಾನ್ಯವಾಗಿ ಈ ಥರದ್ದು ತುಂಬ ವಿರಳವಾಗೇ ಇರ್ತವೆ. ಬೇರೆ ಬೇರೆ ಹಣ ಬರುವಂಥ, ಇನ್ನೇನೋ ಬರುವಂಥ, ಆಸ್ತಿ ಮಾಡುವಂಥ ವ್ಯವಸ್ಥೆಗಳು, ಸಂಸ್ಥೆಗಳು ಬೇಕಾದಷ್ಟು ಇದಾವಿಲ್ಲ ಅಂತಲ್ಲ. ಆದರೆ ಜ್ಞಾನವನ್ನು ಕೊಡುವಂಥ ಸಂಸ್ಥೆಗಳಾಗಿರ್ಬೋದು, ಅದೇ ರೀತಿ ಜ್ಞಾನ ಪ್ರಚಾರ ಪ್ರಸಾರ ಮಾಡುವಂಥ ಒಂದು ಸದುದ್ದೇಶದಿಂದ ಈ ಆಶ್ರಮ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಆ ಒಂದು ಉದ್ದೇಶದ <clears throat> ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.